ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವಲ್ಲಭ ಮತ್ತೆ ಅಮ್ಮು ಮದುವೆ ಮಾಡಿಸೋದಕ್ಕೆ ಗಿರಿಜಾ ಮತ್ತೆ ಕಲಾ ಇಬ್ರು ಕೂಡ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಮ್ಮು ಮನೆ ಬಿಟ್ಟು ಹೋಗಿರೋ ವಿಷಯ ಹುಡುಗನ ಮನೆಯವ್ರಿಗೆ ಗೊತ್ತಾಗುತ್ತೆ. ಮದುವೆ ಮನೆಯಲ್ಲಿ ಮದುವೆ ನೆಂತು ಹೋಗುತ್ತೆ. ಹುಡುಗರ ಮನೆಯವ್ರು ಬಂದದ ಸೂರ್ಯಕಾಂತ್ಗೆ ನಿಜವಾಗ್ಲೂ ಅವಮಾನ ಮಾಡಿ ಮಾತನಾಡ್ತಿದ್ದಾರೆ. ಎಂಥ ಮಕ್ಳಿಗೆ ಜನ್ಮ ಕೊಟ್ರಿ, ನಿಜವಾಗ್ಲೂ ನಿಮ್ಮಂಥವ್ರ ಮನೆಗೆ ಬಂದು ಹೆಣ್ಣು ಕೇಳಿದ್ವಲ್ಲ ಹಾಗೆ ಹೀಗೆ ಅಂತ ಮಾತನಾಡ್ತಿದ್ದಾರೆ. ನಿಜವಾಗ್ಲೂ ಇಲ್ಲಿ ಸೂರ್ಯಕಾಂತ್ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ. ಇದೇ ಒಂದು ಸಮಯದಲ್ಲಿ ಸಿದ್ದು ಒಳ್ಳೆಯವನಲ್ಲ ಕೆಟ್ಟವನು ಅನ್ನೋ ವಿಷಯ ಕೂಡ ಅಮ್ಮುಗೆ ಗೊತ್ತಾಗ್ತದ. ಅಮ್ಮು ಕೈಯಾರ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಾನೆ ಕೈಯಲ್ಲಿ ಸಿದ್ದು ಅಂತ ಹೇಳ್ಬೋದು. ಸಿದ್ದು ಬ್ಯಾಗಲ್ಲಿ ಇರ್ತಕ್ಕಂಥ ಒಡವೆನ ನೋಡ್ದ. ಇಲ್ಲಿ ಅಮ್ಮು ಒಡವೆ ಹೇಗೆ ಬಂತು ನಿನ್ನ ಹತ್ರ, ಇದು ಅಪ್ಪ ನನಗೆ ಕೊಟ್ಟಂತಹ ಒಡವೆಗಳಲ್ವಾ ಅಂದಾಗ, ಹೌದು ನಿಂದೇ ಒಡವೆಗಳು, ನಾನೇ ಕತ್ಕೊಂಡು ಬಂದಿದ್ದು. ಯಾಕಂದ್ರೆ ನಿಜವಾಗ್ಲೂ ನಿನ್ನನ್ನು ನಾನು ಪ್ರೀತಿ ಮಾಡಿದೆ ಅಂತ ಅನ್ಕೊಂಡ್ಯ, ನಿನ್ನನ್ನು ನಾನು ಯಾವುದೇ ಕಾರಣಕ್ಕೂ ಕೂಡ ಪ್ರೀತಿ ಮಾಡಲೇ ಇಲ್ಲ. ನಿಜವಾಗ್ಲೂ ನಿನ್ನನ್ನು ನಾನು ಪ್ರೀತಿ ಮಾಡಿದ್ದೆ ದುಡ್ಡಿಗೋಸ್ಕರ, ದುಡ್ಡಿದೆ ನಿನ್ನ ಹತ್ರ ಅಂತ, ಅದನ್ನು ಬಿಟ್ಟು ನಿನ್ನ ಬಗ್ಗೆ ಯಾವುದೇ ರೀತಿ ಪ್ರೀತಿ ಕೂಡ ನನಗಿಲ್ಲ ಅಂತ ಹೇಳ್ತಾರೆ. ಇದರಿಂದ ಕುಸ್ತು ಹೋಗ್ಬಿಡ್ತಾಳೆ ಅಮ್ಮು. ಕಾಡ್ ಪಾಪ ಹೇಳ್ದ, ನಾನು ಮಾತನ್ನು ಕೇಳಲೇ ಇಲ್ಲ, ಒಂದಿನ ಕೂಡ ನಿನ್ನ ಬಗ್ಗೆ ನಾನು ಆ ರೀತಿ ಭಾವಿಸ್ಲೇ ಇಲ್ಲ, ಯೋಚನೆನೇ ಮಾಡಲಿಲ್ಲ. ನಿಜವಾಗ್ಲೂ ನಿನ್ನನ್ನು ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿ ನಂಬಿ ಬಂದೆ, ನನಗೆ ಸರಿಯಾದ ಶಾಸ್ತಿ ಆಯಿತು ಅಂತದಾಗೆ ಒಡವೆಗಳನ್ನ ಕಿತ್ಕೊಂಡು ಅಲ್ಲಿಂದ ಸಿದ್ದು ಎಸ್ಕೇಪ್ ಆಗ್ತಾನೆ. ಇಲ್ಲಿ ತಾನು ಇನ್ನು ಹೇಗೆ ಮುಖ ತೋರಿಸ್ಲಿ, ಹೇಗೆ ವಾಪಸ್ ಹೋಗ್ಲಿ, ಇಲ್ಲ ನಾನು ಬದುಕುವುದಕ್ಕೆ ಅರ್ಹಳೆ ಅಲ್ಲ ಅಂತ ಯೋಚನೆ ಮಾಡ್ದಂತ ಅಮ್ಮು ಅಲ್ಲೇ ಹೋಗ್ಬೇಕಾದ್ರೆ ದಾರಿ ಮಧ್ಯದಲ್ಲಿ ಇರ್ತಕ್ಕಂಥ ನದಿಗೆ ಹಾರಿ ಪ್ರಾಣ ಬಿಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಅಲ್ಲೇ ಇದ್ದಂಥ ಗಿರೀಶ, ಮೀನಾ ಹಾಗೆ ವಲ್ಲಭ ಎಲ್ಲರೂ ಕೂಡ ಸೇರ್ಕೊಂಡು, ಚಿನ್ನಿ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಸೇರ್ಕೊಂಡು ಅಮ್ಮನ ಕಾಪಾಡ್ತಾರೆ. ಜೊತೆಗೆ ಇಲ್ಲಿ ಅಮ್ಮು ಅವ್ರ ಜೊತೆ ಇರೋ ವಿಷಯ ಕಾಂತ್ ಅವ್ರಿಗೆ ಗೊತ್ತಾಗತ್ತೆ. ನನ್ನ ಮಗಳು ಮದುವೆ ಇನ್ನೆಂದೂ ಆಗೋದಿಲ್ಲ ಅಂತ ಯೋಚನೆ ಮಾಡಿದಂಥ ಅವರು ಗಿರಿಜಾ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ವಲ್ಲಭ ಜೊತೆ ಅಮ್ಮು ಮದುವೆಯನ್ನ ಮಾಡಿಸೋದಕ್ಕೆ ಮುಂದಾಗ್ತಾರೆ. ಮುಂದನಾಗುತ್ತೆ ಮುಂದಿನ ವಿಡಿಯೋ.